ನಮಸ್ತೆ ಪ್ರಿಯ ವೀಕ್ಷಕರೇ, ಈಗ ನಿಮಗೆ ತೋರಿಸ್ತಿರುವಂಥ ವಿಡಿಯೋ ಹೆಸರುಬೇಳೆ ಪಾಯಸ. ಈ ಬೇಸಿಗೆಗೆ ಆಗಲಿ ಮಳೆಗಾಲಕ್ಕಾಗಲಿ ಏನೇ ಖಾದ್ಯಗಳು ಏನೇ ಅಡುಗೆ ತಿಂಡಿ ಮಾಡಿದಾಗ್ಯೂ ಕೂಡ ನಮಗೆ ಒಂದು ಸಿಹಿ ಪದಾರ್ಥ ಬೇಕಾಗುತ್ತೆ. ಆವಾಗ ನಮಗೆ ದೇಹಕ್ಕೆ ಒಳ್ಳೆಯದು, ಆರೋಗ್ಯಕರ ಅನಿಸೋದೇ ಈ ಹೆಸರುಬೇಳೆ. ಹೆಸರುಬೇಳೆ ಕೋಸಂಬರಿ, ತವೆ ಎಲ್ಲ ಮಾಡೋದ್ರ ಜೊತೆಗೆ ಹೆಸರುಬೇಳೆ ಪಾಯಸ ತುಂಬ ರುಚಿಕರವಾಗಿರುವಂಥದ್ದು. ಮತ್ತು ಏನೇ ಒಂದು ಕಾಯಿ ಹೊಡಿಲಿ, ಹೊಸದಾಗಿ ಕಾಯಿ ಹೊಡಿಲಿ, ತೆಂಗಿ ಇದು ದೇವರಿಗೊಂದು ಹಣ್ಣು ಕಾಯಿ ಮಾಡಿಸ್ಲಿ, ಒಂದು ಸಿಹಿ ಮಾಡಬೇಕು ಅಂದ ತಕ್ಷಣ ಹೇಗೂ ಹೆಸರು ಬೇಳೆ ಇರುತ್ತೆ, ಒಂದಿಷ್ಟು ಮನೆಯಲ್ಲಿರೋಂಥ ವಸ್ತುಗಳನ್ನೆಲ್ಲ ಹಾಕೋಂಥದ್ದು. ನೋಡಿ, ಈ ಹೆಸರು ಬೇಳೆ ನಾನು ಬೆಚ್ಚಗೆ ಮಾಡಿಟ್ಕೊಂಡಿರ್ತೀನಿ ಯಾವಾಗಲೂ. ಈ ಕೆಲವು ವಸ್ತುನೆಲ್ಲ ಸ್ವಲ್ಪ ಬೆಚ್ಚಗೆ ಮಾಡಿಟ್ಕೊಂಡ್ಬಿಟ್ರೆ ಹಾಳಾಗಲ್ಲ, ವರ್ಷಗಟ್ಟಲೆ ಆದರೂ ಏನಾಗಲ್ಲ. ಈಗ ಒಂದು ಕೆ ಜಿ ತೊಗೊಂಡಾಗ ಎಲ್ಲ ಬಿಸಿಲಿಗೂ ಹಾಕಿ ಸ್ವಲ್ಪ ಬೆಚ್ಚಗೆ ಮಾಡಿ ಡಬ್ಬಿಲಿ ಇಟ್ಕೊಂಡ್ಬಿಟ್ರೆ ಏನಾಗಲ್ಲ. ಅವಾಗವಾಗ ಪೊಂಗಲ್ ಮಾಡೋಕ್ಕೆ ಮತ್ತು ಈ ಥರ ಏನು ಹೆಸರುಬೇಳೆ ಪಾಯಸ ಮಾಡೋಕ್ಕೆ, ತವೆ ಮಾಡೋಕ್ಕೆ ಎಲ್ಲಕ್ಕೆ ಬರುತ್ತೆ. ಈಗ ನಾನು ಇದಕ್ಕೆ ಏನು ಹಾಕ್ಕೊಂಡಿದ್ದೀನಿ ಅಂದರೆ ಒಂದು ಅರ್ಧ ಹೋಳಲ್ಲಿ ಅರ್ಧ ಹೋಳು ತೆಂಗಿನಕಾಯಿ ಹಾಕ್ಕೊಂಡಿದ್ದೀನಿ. ಹಾಗೆ ಒಂದು ಮೂರ್ನಾಲ್ಕು ಏಲಕ್ಕಿ, ಒಂದು ಎರಡು ಮೂರು ಸ್ಪೂನಷ್ಟು ಅಕ್ಕಿನ ತೊಳೆದ್ಬಿಟ್ಟು ಇದಕ್ಕೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಹಾಗೆ ಇವಾಗ ಇನ್ನೂ ಒಂದಿಷ್ಟು ಏನು ಸೇರಿಸೋದು ಅಂದರೆ ಒಂದು ಆರೇಳು ಬಾದಾಮಿ ಸೇರಿಸ್ತೀನಿ, ಸ್ವಲ್ಪ ಗಸಗಸೆ ಸೇರಿಸ್ತೀನಿ. ಈಗಂತೂ ಬೇಸಿಗೆಗೆ ನಮಗೆ ಏನೇ ಊಟ ಮಾಡಿದ್ರೂ ಸ್ವಲ್ಪ ದೇಹ ತಂಪಾಗಿರುವಂಥ ಒಂದು ಆಹಾರ ಬೇಕೇ ಬೇಕು. ಊಟದ ನಂತರ ಇದು ಹೆಸರುಬೇಳೆ ಪಾಯಸ ಎಲ್ಲ ಒಂದೊಂದು ಲೋಟ ಕೊಟ್ಬಿಟ್ರೆ ಕುಡ್ದು ಆರಾಮಾಗೆ ತಂಪಾಗಿರ್ತಾರೆ ಅಂಥೇಳಿ. ನೋಡಿ, ಇವಾಗ ಇದು ರುಬ್ಬಕ್ಕೆ ತೆಂಗಿನಕಾಯಿ, ಏಲಕ್ಕಿ, ಒಂದು ಎರಡು ಸ್ಪೂನಷ್ಟು ತೊಳೆದಿರೋಂಥ ಅಕ್ಕಿ ಹಾಕಿಬಿಟ್ಟು ಗಸಗಸೆ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡಿದ್ದೆ, ಒಂದು ಆರೇಳು ಬಾದಾಮಿ ಹಾಕ್ತಾಯಿದ್ದೀನಿ. ಇದಿಷ್ಟು ರುಬ್ಬಕ್ಕಾಯಿತು. ಹಾಗೆ ಹಾಗೆ ನಾನು ಸ್ಟವ್ ಮೇಲೆ ಈ ಥರ ಒಂದು ತಪ್ಪಲೆ ಇಡ್ತೀನಿ. ಇದು ಕುಕ್ಕರಲ್ಲಿ ಬೇಯಿಸಿದ್ರೆ ಭಾರಿ ಬೆಂದೋಗ್ಬಿಡುತ್ತೆ, ಅದು ಒಂಥರ ಲೋಳೆ ಆಗಿಬಿಡುತ್ತೆ ಅಂತ ಹೇಳಿ ನಾನು ಹೆಸರುಬೇಳೆ ತೋರಿಸಿದ್ನಲ್ಲ, ನಾನು ಹೆಸರುಬೇಳೆ ಬೇಯಕ್ಕೆ ಹಾಕಿದ್ದೆ. ಈ ಥರ ಚೆನ್ನಾಗಿ ಬೆಂದಿದೆ ನೋಡಿ. ಈಗ ಒಂದು ಸ್ವಲ್ಪ ಅರಳಿ ಹಣ್ಣಾಗಿ ಬೆಂದು ಒಂಚೂರು ನಾವು ಕುಡಿಬೇಕಾದ್ರೆ ಬಾಯಿಗೂ ಸಿಗಂಗಿರಬೇಕು. ಕುಕ್ಕರಲ್ಲೇ ಬೇಯಿಸ್ಬಿಟ್ರೆ ಏನಾಗ್ಬಿಡುತ್ತೆ, ಪೂರ್ತಿ ಕರಗಿ ಅದು ಏನಂತ ಗೊತ್ತಾಗಲ್ಲ, ತುಂಬ ಮಂದ ಆಗಿಬಿಡುತ್ತದು. ಹಾಗಾಗಿ ಈ ಹದಕ್ಕೆ ನಾನು ಈಗ ಹೆಸರುಬೇಳೆನ ಬೇಯಿಸಿಟ್ಕೊಂಡಿದ್ದೀನಿ. ಈಗ ರುಬ್ಬಿರೋಂಥ ವಸ್ತು ಎಲ್ಲ ಇದಕ್ಕೆ ಹಾಕಿ, ಹಾಗೆ ಇದಕ್ಕೆ ಬೆಲ್ಲ ಸೇರಿಸೋಂಥದ್ದು. ಬೆಲ್ಲ ಸೇರಿಸಿ ಕುದಿಸ್ಬಿಟ್ರೆ ಹೆಸರುಬೇಳೆ ಪಾಯಸ ರೆಡಿ. ಅದಕ್ಕೊಂದು ಒಂಚೂರು ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ಕರೆದು ಹಾಕ್ಬೋದು, ಇಲ್ಲ ಬೇಡ ಕೆಲವರು ಬೇಡ ಬಾದಾಮಿ ಇವೆಲ್ಲ ಹಾಕಿರ್ತೀವಲ್ಲ, ಇದಕ್ಕೆ ಪ್ಲೈನಾಗಿರಲಿ, ಅದೇನು ಬಾಯಿ ಬಾಯಿಗೆ ಸಿಗೋದು ಬೇಡ ಅಂದರೆ ಹಾಗೆ ಇಟ್ಕೋಬೋದು. ಈಗ ಮುಂದೆ ರುಬ್ಬಿ ನಾನು ಮಿಕ್ಸ್ ಮಾಡೋದನ್ನು ತೋರಿಸ್ತೀನಿ.
ಈಗ ಹೆಸರುಬೇಳೆ ಪಾಯಸಕ್ಕೆ ಏನೆಲ್ಲ ನಾನು ರುಬ್ಬ ಹಾಕೋಕ್ಕೆ ತೋರಿಸಿದ್ನಲ್ಲ, ಕಾಯಿ, ಗಸಗಸೆ, ಬಾದಾಮಿ, ಏಲಕ್ಕಿ, ಒಂದು ಎರಡು ಸ್ಪೂನು ಅಕ್ಕಿ, ಇದೆಲ್ಲ ರುಬ್ಬಿದ್ದಾಯ್ತು. ಈ ಥರ ರುಬ್ಕೊಂಡಿರೋದು. ಹಾಗೆ ಇದನ್ನು ಸೇರಿಸ್ಬಿಟ್ಟು ಈ ಥರ ಯಾವುದೇ ಥರ ಬೆಲ್ಲ ಇರಲಿ ನಿಮ್ಮಲ್ಲೇ, ಹೀಗೆ ಪಿಂಡಿ ಬೆಲ್ಲ, ಇದರಲ್ಲಿ ಏನು ಕಸ ಇರಲ್ಲ, ಒಳ್ಳೆ ಕ್ಲೀನ್ಡ್ ಬೆಲ್ಲ ಇದು. ಇದು ಎಷ್ಟು ಸಿಹಿ ಬೇಕೋ ಅಷ್ಟು ಕಟ್ ಮಾಡಿ ಹಾಕೋಂಥದ್ದು. ಈಗ ಅದೆಲ್ಲ ಹಾಕಿಬಿಟ್ಟು ಕುದಿಸ್ಬಿಟ್ಟು ಆಮೇಲೆ ಪಾಯಸ ಕುಡಿಯೋಂಥದ್ದು. ಈಗ ಮುಂದೆಂದು ನಾನು ಇದೆಲ್ಲ ಸೇರಿಸಿ ಕುದಿಬೇಕಾದ್ರೆ ಒಂದು ತೋರಿಸ್ತೀನಿ. ಹೆಸರುಬೇಳೆ ಪಾಯಸ ರೆಡಿ ಆಯಿತು. ನೀನೊಂಚೂರು ದೇವ್ರಿಗೆ ನೈವೇದ್ಯ ಇಟ್ಬಿಟ್ಟು ನಾವೆಲ್ಲ ತಿನ್ನಂಥದ್ದು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಆರೋಗ್ಯಕರವಾದ ರುಚಿಕರವಾದ ಹೆಸರುಬೇಳೆ ಪಾಯಸದ ಒಂದು ರೆಸಿಪಿ ಹೇಗಿತ್ತು ಅಂತ ಹೇಳಿ. ನಿಮಗೆ ಇಷ್ಟ ಆಗಿದ್ದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ thank you so much. ಧನ್ಯವಾದಗಳು.